ಗಂಗೆಯಲ್ಲಿ ಮಿಂದೆದ್ದದ್ದು ಎಷ್ಟು ಕೋಟಿ ಭಕ್ತರು! ಕುಂಭಮೇಳಕ್ಕೆ ಮಹಾಶಿವರಾತ್ರಿಯಂದೇ ಅಧಿಕೃತ ತೆರೆ. ಮಹಾಕುಂಭಮೇಳವು ಜನವರಿ ಹದಿಮೂರರಿಂದ ಆರಂಭವಾಗಿ ಫೆಬ್ರವರಿ ಇಪ್ಪತ್ತಾರು ಅಂದರೆ ಇಂದಿಗೆ ವಿದ್ಯುಕ್ತ ತೆರೆ ಬೀಳಲಿದೆ. ಒಟ್ಟು ನಲವತ್ತೈದು ದಿನಗಳವರೆಗೆ ಸಂಭ್ರಮದಿಂದ ನಡೆದ ಕುಂಭಮೇಳಕ್ಕೆ ವಿಶ್ವದ ಹಲವು ದೇಶಗಳ ಗಣ್ಯರು ಭೇಟಿಯನ್ನ ನೀಡಿದ್ರು. ಶತಮಾನದ ಸಂಭ್ರಮದಲ್ಲಿ ಸಾಧು ಸಂತರು, ನಟ ನಟಿಯರು, ರಾಜಕಾರಣಿಗಳು ಸೇರಿ ಸಾಮಾನ್ಯ ಜನರು ಭಾಗಿಯಾಗಿದ್ರು. ಇದುವರೆಗೂ ಒಟ್ಟು ಅರವತ್ತೈದು ಕೋಟಿಗೂ ಹೆಚ್ಚು ಭಕ್ತರು ಭೇಟಿಯನ್ನ ನೀಡಿ ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ಹನ್ನೆರಡು ವರ್ಷಗಳ ಬಳಿಕ ಕುಂಭಮೇಳ ವಿಜೃಂಭಣೆಯಿಂದ ನಡೆದು ಇಂದು ಶಿವರಾತ್ರಿಯೊಂದಿಗೆ ತೆರೆ ಬೀಳಲಿದೆ. ಈ ಮಹಾ ಉತ್ಸವದಲ್ಲಿ ಕೋಟ್ಯಾಂತರ ಜನ ಭಾಗಿಯಾಗಿ ಶಾಹಿ ಸ್ನಾನವನ್ನು ಮಾಡಿದ್ದಾರೆ. ಈ ಬಾರಿ ಜಗತ್ತಿನಾದ್ಯಂತ ಇರುವ ಭಕ್ತರು ಮಹಾಕುಂಭಮೇಳಕ್ಕೆ ಆಗಮಿಸಿದ್ರು. ಇನ್ನು ಪವಿತ್ರ ಸ್ನಾನದ ಪಟ್ಟಿ ಹೀಗಿದೆ. ಜನವರಿ ಹದಿಮೂರರಂದು ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ಭಕ್ತರಿಂದ ಪವಿತ್ರ ಸ್ನಾನ. ಜನವರಿ ಹದಿನಾಲ್ಕರಂದು ಮೂರು ಪಾಯಿಂಟ್ ಐದು ಕೋಟಿ ಭಕ್ತರು ತೀರ್ಥಸ್ನಾನ. ಜನವರಿ ಹದಿನಾಲ್ಕರಂದು ಮೂರು ಪಾಯಿಂಟ್ ಐದು ಕೋಟಿ ಭಕ್ತರು ತೀರ್ಥಸ್ನಾನ. ಜನವರಿ ಇಪ್ಪತ್ತೊಂಬತ್ತರಂದು ಏಳು ಪಾಯಿಂಟ್ ಆರು ನಾಲ್ಕು ಕೋಟಿ ಭಕ್ತಾದಿಗಳು ಅಮೃತ ಸ್ನಾನ. ಫೆಬ್ರವರಿ ಮೂರರಂದು ಎರಡು ಪಾಯಿಂಟ್ ಐದು ಏಳು ಕೋಟಿ ಭಕ್ತಾದಿಗಳಿಂದ ತೀರ್ಥಸ್ನಾನ. ಫೆಬ್ರವರಿ ಹನ್ನೆರಡರಂದು ಎರಡು ಪಾಯಿಂಟ್ ನಾಲ್ಕು ಕೋಟಿ ಭಕ್ತರಿಂದ ಪವಿತ್ರ ಸ್ನಾನ. ಇಂದು ಮೂರು ಕೋಟಿಗೂ ಅಧಿಕ ಭಕ್ತರು ತೀರ್ಥಸ್ನಾನ ಮಾಡುವ ನಿರೀಕ್ಷೆ. ಒಟ್ಟಾರೆಯಾಗಿ ಮಹಾಕುಂಭಮೇಳದಲ್ಲಿ ಅರವತ್ತೈದು ಕೋಟಿಗೂ ಅಧಿಕ ಭಕ್ತರು ತೀರ್ಥಸ್ನಾನವನ್ನ ಮಾಡಿರೋದು ದಾಖಲೆಯಾಗಿದೆ. ನಲವತ್ತು ದಿನಗಳಲ್ಲಿ ನಲವತ್ತೈದು ಕೋಟಿ ಭಕ್ತರು ತೀರ್ಥಸ್ನಾನವನ್ನ ಮಾಡಬಹುದು ಎಂದು ಉತ್ತರ ಪ್ರದೇಶ ಸರ್ಕಾರ ನಿರೀಕ್ಷೆ ಮಾಡಿತ್ತು. ಆದರೆ ಸರ್ಕಾರ ಅಂದುಕೊಂಡಿದ್ದಕ್ಕಿಂತ ಇಪ್ಪತ್ತು ಕೋಟಿಗೂ ಹೆಚ್ಚಿನ ಭಕ್ತರು ಮಹಾಕುಂಭಕ್ಕೆ ಭೇಟಿಯನ್ನ ನೀಡಿ ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಇಂದು ಶಿವರಾತ್ರಿ ಹಾಗೂ ಮಹಾಕುಂಭಮೇಳಕ್ಕೆ ಕೊನೆಯ ದಿನವಾಗಿದ್ದರಿಂದ ಸಂಜೆ ಹೊತ್ತಿಗೆ ಎರಡು ಕೋಟಿ ಅಧಿಕ ಭಕ್ತರು ಭೇಟಿಯನ್ನ ನೀಡಬಹುದು ಎಂದು ಹೇಳಲಾಗ್ತಾ ಇದೆ. ಈ ಸಂಬಂಧ ಉತ್ತರ ಪ್ರದೇಶ ಸರ್ಕಾರ ಎಂದಿನಂತೆ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸದೆ ಪ್ರಯಾಗ್ರಾಜ್ನಲ್ಲಿ ವಾಹನ ಸಂಚಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಇಂದು ಮುಂಜಾನೆ ಬ್ರಾಹ್ಮಿ ಮುಹೂರ್ತಕ್ಕಾಗಿ ಕಾದು ಲಕ್ಷಾಂತರ ಭಕ್ತರು ತೀರ್ಥಸ್ನಾನವನ್ನ ಮಾಡಿದ್ದಾರೆ.